Hi friends, welcome to Vaibhava Entertainment channel. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾವು ಈ ದಿನ ಮಳವಳ್ಳಿ ಪುರಸಭೆಯ 2024-2025 ನೇ ಸಾಲಿನ ಆಯವ್ಯಯ ಮಂಡನೆ ಮಾಡಲಾಯಿತು.
415 ರೂಪಾಯಿ ಇದು ಒಟ್ಟು ಜಮಾ ಆಗುವಂಥ. ಅದರಲ್ಲಿ ನಮಗೆ ಖರ್ಚು
ಪುರಸಭೆ ಆಡಳಿತಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿ ಮಹೇಶರವರ ಅಧ್ಯಕ್ಷತೆ ನಡೆದ ಆಯವ್ಯಯ ಮಂಡಿಸಿದರು.
ಇರುವಂಥದ್ದು
ಆರಂಭ ಶುಲ್ಕ ಜಮಾ ಖರ್ಚು ಉಳಿತಾಯ ಬಜೆಟ್ 75 ಲಕ್ಷ ರೂ ಮಂಡಿಸಲಾಯಿತು.
26,05,415 ರೂಪಾಯಿ.
ಈ ವೇಳೆ ಪುರಸಭೆ ಸದಸ್ಯ ನೂರುಲ್ಲಾ ಮಾತನಾಡಿ, ಮುಸ್ಲಿಂ ಜನಾಂಗಕ್ಕೆ ಸ್ಮಶಾನಕ್ಕಾಗಿ ಹಣ ಮೀಸಲು ಇಟ್ಟಿದ್ದು 15 ಲಕ್ಷ ರೂಗೆ ಹೆಚ್ಚಿಸಬೇಕು ಎಂದರು.
ಉಳಿಕೆ ಬ್ಯಾಲೆನ್ಸ್ ಇರುವಂಥದ್ದು 75 ಲಕ್ಷ ರೂಪಾಯಿ.
ಈ ವೇಳೆ ಆಡಳಿತಾಧಿಕಾರಿ ಮಹೇಶ್ ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಆದಾಯ ಮೂಲವನ್ನು ಹೆಚ್ಚಿಸಬೇಕಾಗಿದೆ, ಕಂದಾಯ ತೆರಿಗೆ ವಸೂಲಿ ಮಾಡುವ ಜೊತೆಗೆ ನಿಮ್ಮ ಸಹಕಾರ ನೀಡಬೇಕು ಎಂದರು.
ಇದು ನಮ್ಮ 24-25ನೇ ಸಾಲಿನ ಬಜೆಟ್ನ ಒಂದು ಸಂಕ್ಷಿಪ್ತ ವಿವರ.
ಸದ್ಯದಲ್ಲೇ ಕಂದಾಯದ ಬಗ್ಗೆ, ಸ್ವಚ್ಛತಾ ಬಗ್ಗೆ ತುರ್ತು ಸಭೆ ಕರೆದು ಚರ್ಚೆ ನಡೆಸಲಾಗುವುದು ಎಂದರು.
ತಮ್ಮಲ್ಲಿ ಪುಸ್ತಕದಲ್ಲಿ ಡೀಟೇಲ್ ವೈಸ್ ಕೋಡ್ ವೈಸು ನಿಮಗೆ ತಮಗೆಲ್ಲರೂ ಕೂಡ ಕಾಪಿ ಇದೆ.
ಸಭೆಯಲ್ಲಿ ಮುಖ್ಯಾಧಿಕಾರಿ ನಾಗರತ್ನ ಸೇರಿದಂತೆ ಪುರಸಭೆ ಸದಸ್ಯರು ಇದ್ದರು.
ಅದರಲ್ಲಿ ನಾವು ಯಾವ ಥರ ನಮಗೆ ರಿಸಿಪ್ಟ್ಸ್ ಬರ್ತಾ ಇದೆ, ಯಾವುದ್ರ ಮೂಲಕ ನಮಗೆ ಎಕ್ಸ್ಪೆಂಡಿಚರ್ ಆಗ್ತಾ ಇದೆ ಅನ್ನೋ ಕೂಡ ನಮಗೆ ಪಟ್ಟಿ ಕೂಡ ಮಾಡಿದ್ದೇವೆ. ಅದು ನಮ್ಮ ಅಕೌಂಟ್ ಸೆಕ್ಷನ್ ಅವರು ಅದನ್ನು ಓದಿ ಹೇಳ್ತಾರೆ.
ಟೋಟಲ್ ಒಟ್ಟು ರೆಸಿಪ್ಟ್ಸು 20,99,11,200. ಅದರಲ್ಲಿ.
ಯಾಕಂದ್ರೆ ಮೇನ್ ಬೇಕಾಗಿರೋದು ಸ್ವಚ್ಛತೆ, ಸ್ವಚ್ಛತೆ, ನೀರು, ಲೈಟು, ಅದು ಮೂರೇ ಕೇಳೋದು ಜನ, ಇನ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅದು ಇಷ್ಟೊಂದು ದುಡ್ಡು ವೆಚ್ಚ ಮಾಡಿರೋದ್ಮೇಲೆ ಆ ಸ್ವಚ್ಛತೆಯನ್ನು ಕಾಪಾಡೋದು ನಿಮ್ ಜವಾಬ್ದಾರಿ. ಈಗಲೇ ಹೇಳಿದ್ದೀನಿ ನಾನು. ಮುಂದೆ
ಕಾಪಿ ಇದೆ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮತ್ತೊಮ್ಮೆ ಪ್ರಿಂಟ್ ಮಾಡಿ ವಿತ್ ಫೋಟೋಸ್ ತಮ್ಮೆಲ್ಲರೂ ಕೂಡ ಕಳಿಸೋದಕ್ಕೆ ಹೇಳಿದ್ದೀನಿ ನಾನು. ಸೊ ಸಭೆಯ ಮೊದಲು ಕೂಡ ನಿಮ್ಮದು ಒಂದು ಕಾಪಿ ಇರಬೇಕಾಗತ್ತೆ. So with proper protocol printed with photos ನಾವು ಹಿಂದಿನ ಸಲ ಸಭೆಯಲ್ಲಿ ಏನು ಮಾಡಿದ್ವಿ ಅದೇ ಥರ ಕಾಪಿನ ನಾನು ಕಳಿಸೋದಕ್ಕೆ ಹೇಳಿದರೆ ಅವ್ರು ಓಕೆ ಅಂತ ಹೇಳಿದ್ದಾರೆ. ನಿಮಗೆ ತಲುಪುತ್ತೆ ಕಾಪಿ.
ಒಂದು ಹಿಂದೂ, ಮುಸ್ಲಿಮು, ಕ್ರೈಸ್ತ ಸರ್ವಜನಾಂಗೀಯ ಮಶಾಣ ಅಂತ ಅಲ್ಲಿ ಹೇಳಿದ್ದಾರೆ, ಅದು ಸಂತೋಷ ಅದು. ಹಾಗಾಗಿ ಈಗ ನಮ್ಗೆ ಮುಸ್ಲಿಂ ಸಮಾಜದ ಮಶಾಣಕ್ಕೆ ಇದುವರೆಗೂ ಯಾವುದೇ ತರ ಅನುದಾನ ನಾವು ಮಾಡಿಸ್ಕೊಂಡಿಲ್ಲ ಸರ್. ಹಾಗಾಗಿ ಮುಂದೆ ಮುಸ್ಲಿಂ ಸಮಾಜಕ್ಕೆ ಮುಸ್ಲಿಂ ಮಶಾಣಕ್ಕೆ ಅಂತಾನೆ ಹೇಳಿ ಒಂದು ಕನಿಷ್ಠ ಒಂದು 20 ಲಕ್ಷ ರೂಪಾಯಿ, ಒಂದು 25 ಲಕ್ಷ ರೂಪಾಯಿ ಒಂದು ಮೀಸಲಿಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್. ಹಾಗಾಗಿ ಈ ಸಾರಿ ಎಲ್ಲ ಒಳ್ಳೆ ಬಜೆಟ್ ನಡೆಸ್ಕೊಟ್ಟಿದ್ರಿ, ಅದಕ್ಕಾಗಿ ನಮ್ಮ ವೈಯಕ್ತಿಕವಾಗಿ ನಮ್ಮ ಸದಸ್ಯರ ಪರವಾಗಿ ನಿಮ್ಮ ಧನ್ಯವಾದಗಳು ಹೇಳ್ತೀನಿ. Thank you.
ಇನ್ನೂ ವಿಷಯಗಳು ಚರ್ಚೆ ಮಾಡೋದಿದೆ, ಯಾಕಂದರೆ ಇದೇ ಅಂತ್ಯ ಅಲ್ಲ. ಈ ನಮ್ಮ ರೆವಿನ್ಯೂ ಕಂದಾಯ ವಸೂಲಿಗೆ ಸಂಬಂಧಪಟ್ಟಂಗೆ ನಾವು ಇನ್ನೊಂದು ವಿಶೇಷ ಸಭೆ ಕೂಡ ಕರೀಬಹುದು. ಯಾಕಂದ್ರೆ ಅದರಲ್ಲಿ ನಮಗೆ ಪ್ರಾಪರ್ಟಿ ಬರುತ್ತೆ, ನೀರು ಬರೋದಿರ್ಬೋದು, ಮತ್ತೆ ಜಾಹೀರಾತುಗಳಿರ್ಬೋದು, ಮತ್ತೆ ಕೋರ್ಟ್ ಕೇಸಸ್ ಪ್ರಾಪರ್ಟೀಸ್ ಇರ್ಬೋದು, ಸರ್ವೆ ಇರ್ಬೋದು. ಇದು ವಿಷಯಗಳನ್ನ ನಾವು ಇನ್ನೊಂದು ಸಭೆಗಳಲ್ಲಿ ನಾವು ಚರ್ಚೆ ಮಾಡೋಣ ಅಜೆಂಡಾ ಪಾಯಿಂಟ್ ವೈಸು. ಈಗ ಇವತ್ತು ಏನು ಸಹ ನಾವು ಬಜೆಟ್ನ ಮಂಡನೆ ಮಾಡಿದ್ದೀವಿ. ಈ ಬಜೆಟಲ್ಲಿ ಬರುವಂಥ ಎಲ್ಲ ಪ್ಯಾರಾಮೀಟರ್ಗಳು, ಆದಾಯಗಳಿರ್ಬೋದು, ಜೊತೆಗೆ ವೆಚ್ಚಗಳಿರ್ಬೋದು ಕೂಡ ನಾವು ಮುಂದಿನ ವರ್ಷಗಳಲ್ಲಿ ಆದಷ್ಟು ಮಟ್ಟಿಗೆ ಅದನ್ನು ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ನಾವೆಲ್ಲರೂ ಕೂಡ ಪ್ಲಾನ್ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ತಮ್ಮೆಲ್ಲ ಸಹಕಾರ ಕೂಡ ನಮಗೆ ಹೀಗೆ ಇರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಭೆಗಳಲ್ಲೂ ಕೂಡ ವಿಷಯಗಳನ್ನ ಚರ್ಚೆ ಮಾಡಿಕೊಂಡು ನಮ್ಮ ಪಟ್ಟಣ ವ್ಯಾಪ್ತಿಯಲ್ಲಿ ಅಥವಾ ಪುರಸಭೆ ಬರುವಂಥ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾರ್ಯರೂಪ ಕೊಡಬೇಕಾಗ್ತದೆ ಅಂತ ಹೇಳ್ತಾ, ಈ ಬಜೆಟ್ 24-25ನೇ ಸಾಲಿನ ಬಜೆಟ್ಗೆ ಹಾಜರಾಗಿ ಎಲ್ಲ ವಿಷಯಗಳ ಬಗ್ಗೆ ತಾವು ಆಲಿಸಿ ಚರ್ಚಿಸಿ ತಮ್ಮ ಮುಕ್ತವಾಗಿ ಸಲಹೆಗಳನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಪುರಸಭೆ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ.
ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮನ್ನು ಪ್ರೋತ್ಸಾಹಿಸಿ. Thanks for watching. Please like, share and video.